ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sindhu Girish. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಕಾನ್ಸೆಪ್ಟ್ ಬಂದು ಮಕ್ಕಳು ಎಳೆ ನವಜಾತ ಶಿಶುಗಳಲ್ಲಿ ಜೊಲ್ಲನ್ನು ಸುರಿಸ್ತಾರಲ್ಲ ಮಕ್ಕಳು, ಜೊಲ್ಲು ಸುರಿಸೋದು ಎಷ್ಟು ಮಟ್ಟಿಗೆ ಒಳ್ಳೆಯದು ಮತ್ತು ಎಲ್ಲಿಯವರೆಗೆ ಜೊಲ್ಲನ್ನು ಸುರಿಸ್ತಾರೆ, ಈ ಜೊಲ್ಲು ಸುರಿಸೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ಕೊಡೋಣ ಅಂತ. ಮಕ್ಕಳು ಏನಕ್ಕೆ ಜೊಲ್ಲು ಸುರಿಸ್ತಾರೆ ಅಂತ ತುಂಬ ಪೇರೆಂಟ್ಸ್ಗಳ ಕಂಪ್ಲೇಂಟ್ ಏನಂದರೆ, ನನ್ನ ಮಗು ವಿಪರೀತ ಜೊಲ್ಲು ಸುರಿಸುತ್ತೆ ಮೇಡಮ್, ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಬಿಟ್ಟಿರುತ್ತೆ, ಎಷ್ಟು ಸಲ ಅಂತ ಡ್ರೆಸ್ ಚೇಂಜ್ ಮಾಡಿಸ್ಲಿ ಮಗುಗೆ, ಪ್ರತಿ ಸಲ ಚೇಂಜ್ ಮಾಡಿಸಿದ್ರೇನೆ 1-1.5 ಗಂಟೆ ಬಿಟ್ಟು ನೋಡಿದ್ರೆ ಮತ್ತೆ ಡ್ರೆಸ್ ಎಲ್ಲ ಕೊಳೆ ಆಗ್ಬಿಟ್ಟಿರುತ್ತೆ. ಆಮೇಲೆ ಜೊಲ್ಲು ಸುರಿಸಿ ಸುರಿಸಿ ಮುಖದಲ್ಲೆಲ್ಲ ಏನು ಗುಳ್ಳೆಗಳೆಲ್ಲ ಶುರು ಆಗ್ಬಿಟ್ಟಿದೆ ಮಗುಗೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಮತ್ತು ಜೊಲ್ಲು ಸುರಿದು ಸುರಿದು ಕುತ್ತಿಗೆ ಭಾಗ ಎಲ್ಲ ಒಂದು ಸ್ವಲ್ಪ ಏನು ನೀರಿಂದು ಜಾಸ್ತಿಯಾಗಿ ಸೆಳ್ತಂಗೆಲ್ಲ ಆಗ್ಬಿಟ್ಟಿದೆ, ಏನು ಮಾಡಬೇಕು ಅಂತ ಹೇಳಿ ತುಂಬ ಜನರ ಕ್ವಶನ್ ಆಗಿತ್ತು. ಸೊ ಇವತ್ತಿನ ವಿಡಿಯೋ ನಿಮಗೆ ಆನ್ಸರ್ ಆಗಿ ಇರುತ್ತೆ. ಮೊದಲನೇದಾಗಿ ಮಕ್ಕಳು ಯಾವಾಗ ಜೊಲ್ಲನ್ನು ಸುರಿಸೋದಕ್ಕೆ ಶುರು ಮಾಡ್ತಾರೆ ಅನ್ನೋದಾದರೆ, ಮಕ್ಕಳು 3 ತಿಂಗಳು ತುಂಬಿದ ಮೇಲೆ ಮಕ್ಕಳಿಗೆ ಲಾಲಾರಸ ಗ್ರಂಥಿಗಳೇನಿರುತ್ತಲ್ಲ, ಬಾಯಲ್ಲಿ ಲಾಲಾರಸ ಗ್ರಂಥಿಗಳು ಕ್ರಿಯಾಶೀಲ ಆಗುತ್ತೆ, ಆಕ್ಟಿವ್ ಆಗ್ತವೆ. ಆವಾಗ ಜೊಲ್ಲನ್ನು ಸುರಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಅದೇ ಟೈಮಲ್ಲಿ ಮಕ್ಕಳು ಬೆರಳನ್ನು ಬಾಯಿಗೆ ಹಾಕೊಳ್ಳೋದಿರ್ಬೋದು, ಜಗಿಯೋದಿರ್ಬೋದು, ಇದೆಲ್ಲದನ್ನು ಕಲಿತಾ ಇರ್ತಾರೆ. ಆ ಟೈಮಲ್ಲಿ ಲಾಲಾರಸ ಗ್ರಂಥಿಗಳು ಲಾಲಾರಸನ ಉತ್ಪತ್ತಿ ಮಾಡಿದಾಗ ಅದನ್ನು ನುಂಗಬೇಕು ಅನ್ನೋದು ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಆ ಟೈಮಲ್ಲಿ ಮಕ್ಕಳು ಏನು ಮಾಡ್ತಾರೆ, ಅದನ್ನು ಬಾಯಿಂದ ಹಾಗೆ ಹೊರಗಡೆ ಬಿಡೋದಕ್ಕೆ ಶುರು ಮಾಡ್ತಾರೆ. ಈ ಹೊರಗಡೆ ಬಿಡುವಂತಹ ಲಾಲಾರಸ ಏನಿರುತ್ತಲ್ಲ ಇದು ಒಳ್ಳೇದೇ, ಯಾಕಂದರೆ ಮಕ್ಕಳಲ್ಲಿ ಆ ಗ್ರಂಥಿಗಳೆಲ್ಲ ಆ್ಯಕ್ಟಿವ್ ಆಗಬೇಕಾಗಿರುತ್ತೆ. ಮತ್ತು ಕೈನ ಬಾಯಿಗೆ ಹಾಕೊಂಡಾಗ ಇರ್ಬೋದು, ಆವಾಗ ಜಾಸ್ತಿ ಬರ್ತಾ ಇರುತ್ತೆ ಮಗು ಬಾಯಲ್ಲಿ ಜೊಲ್ಲು ಇರ್ಬೋದು. ಆಮೇಲೆ ನೆಕ್ಸ್ಟ್ ಯಾವ್ದಾರ ವಸ್ತುಗಳನ್ನ ನೋಡಿದಾಗ ಮಗು ದಬಾಕೊಂಡು ನೋಡ್ತಿದ್ದೆ ಅಂದಾಗ ಆ ಬಾಯಲ್ಲಿ ಕ್ರಮೇಣವಾಗಿ ಸುರಿತಾನೇ ಇರುತ್ತೆ ಬಾಯಲ್ಲಿ, ಯಾಕಂದರೆ ಅದಕ್ಕೆ ಮಗುಗೆ ನುಂಗೋದಕ್ಕೆ ಗೊತ್ತಿರೋದಿಲ್ಲ ಜೊಲ್ಲನ್ನು. ಇನ್ನು ಯಾವಾಗ ಇದು ನಿಲ್ಲುತ್ತೆ ಅನ್ನೋದಾದರೆ, ಮಗುಗೆ 4 ಹಲ್ಲುಗಳು, ಹಾಲು ಹಲ್ಲುಗಳು ಅಂತ ಏನಂತಾರಲ್ಲ, ಆ ಹಲ್ಲುಗಳು ಬಂದಾಗ ಮಗು ಅದನ್ನು ನುಂಗೋದಕ್ಕೆ ಕಲಿಯೋದಕ್ಕೆ ಶುರು ಮಾಡುತ್ತೆ. ಹಲ್ಲುಗಳು ಬರದೇ ಇದ್ದಾಗ ಅದು ಹೊರಗಡೆ ಬರ್ತಾ ಇರುತ್ತೆ. ಸೊ ಅದಕ್ಕೆ ಎದುರ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಜೊಲ್ಲು ಸುರಿಸೋದ್ರಿಂದ ನನ್ನ ಮಗುಗೆ ಏನಾದರೂ ಸಮಸ್ಯೆ ಆಗ್ತಿದೆಯಾ ಅನ್ನುವಂತಹ ಗಾಬರಿ ಆಗುವಂತಹ ವಿಚಾರ ಏನೂ ಇಲ್ಲ. ಇನ್ನು ನೆಕ್ಸ್ಟ್ ಬಂದು ಮಗುಗೆ ಹಾಲು ಹಲ್ಲು ಬಂದಿದೆ, ಅವಾಗೆಲ್ಲ ಜೊಲ್ಲು ಸುರಿಸೋದೆಲ್ಲ ಕಡಿಮೆ ಆಗ್ತಾ ಇದೆ ಅಂದಾಗ ಮಗುಗೆ ಜೊಲ್ಲು ಸುರಿಸ್ಬೇಕಾದ್ರೆ ಕುತ್ತಿಗೆ ಹತ್ರ ಅವಾಗವಾಗ ತೇವ ಆಗ್ತಿದೆ ಅಂದರೆ ನೀಟಾಗಿ ಬಟ್ಟೆಯಲ್ಲಿ ಒರೆಸೋದಿರ್ಬೋದು. ಆಮೇಲೆ ಆ ಜಾಗನ ಆದಷ್ಟು ನೀವು ಮಲಗಿಸಿದಾಗ ಸ್ವಲ್ಪ ಗಾಳಿ ಆಡೋ ಥರ ಮಾಡೋದು, ಕುತ್ತಿಗೆ ಹತ್ತ ಮಾಡಿ ಮಲಗಿಸೋ ಬದಲು ಸ್ವಲ್ಪ ಏನು ಗಾಳಿ ಆಡೋ ಥರ ಮಲಗಿಸೋದು. ಆಮೇಲೆ ಏನು ಗುಳ್ಳೆಗಳೆಲ್ಲ ಆಗಿದೆ ಅಂದರೆ ಆ ಜಾಗಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಚೋದು, ಈ ಥರ ಮಾಡೋದ್ರಿಂದ ಮಗುಗೆ ಸ್ಕಿನ್ನಲ್ಲಿ ಏನು ಚೇಂಜಸ್ ಆಗಿರುತ್ತಲ್ಲ ಅದು ಕೂಡ ಕ್ರಮೇಣ ಕಮ್ಮಿ ಆಗ್ತಾ ಬರುತ್ತೆ. ಸ್ವಲ್ಪ ದಿನದವರೆಗೆ ಇದು ಅತಿ ಹೆಚ್ಚಾಗಿರುತ್ತೆ ಜೊಲ್ಲು, ಬಟ್ ಅದಾದಂಗೆ ಆದಂಗೆ ಕೂಡ ಅದು ಕಡಿಮೆ ಆಗ್ತಾ ಬರುತ್ತೆ, ಜೊಲ್ಲು ಕಡಿಮೆ ಆಗ್ತಾ ಬರುತ್ತೆ. ಮಕ್ಕಳು ಬೇರೆ ಬೇರೆ ವಸ್ತುಗಳ ಜೊತೆ ಆಟ ಆಡೋಕ್ಕೆ ಶುರು ಮಾಡಿದಾಗ, ಬಾಯಲ್ಲಿ ಹಲ್ಲುಗಳು ಬಂದಾಗ ಜೊಲ್ಲು ಸುರಿಸೋದು ಕೂಡ ಕಡಿಮೆ ಆಗುತ್ತೆ. 2 ವರ್ಷ ಆಯಿತು ನನ್ನ ಮಗುಗೆ ನಾರ್ಮಲಾಗಿ ಜೊಲ್ಲು ಸುರಿತಾನೇ ಇದೆ, ಕಡಿಮೆನೇ ಆಗ್ತಾ ಇಲ್ಲ. 1.5 ವರ್ಷ ಆಗಿದೆ ಮಗುಗೆ ಬಾಯಲ್ಲಿ ಅಲ್ಲೆಲ್ಲ ಬಂದಿದೆ, ಎಲ್ಲದನ್ನು ತಿನ್ನುತ್ತೆ, ಆದರೂ ಜೊಲ್ಲು ಬರ್ತಾನೆ ಇದೆ ಅಂದರೆ ದಯವಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಸಮಸ್ಯೆ ಏನಾಗಿದೆ ಅನ್ನೋದನ್ನು ಡಾಕ್ಟರ್ ಹೇಳ್ತಾರೆ. ಇವತ್ತಿನ ವಿಡಿಯೋ ಇಷ್ಟೇ, ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.